ಮೊದಲನೆಯ ಪ್ರಶ್ನೆ, ಭಾರತೀಯ ಸಂವಿಧಾನದ ಭಾಷೆ ಯಾವುದು? A English, B Hindi, C ಎರಡು, ಡಿ ಸಂಸ್ಕೃತ. ಉತ್ತರ ಸಿ ಎರಡು, ಇಂಗ್ಲಿಷ್ ಮತ್ತು ಹಿಂದಿ. ಭಾರತದ ಸಂವಿಧಾನ ಯಾವ ದೇಶದಿಂದ ಅತ್ಯಂತ ಪ್ರೇರಿತವಾಗಿದೆ? A America, B Britain, C France, D Russia. ಉತ್ತರ ಅಮೆರಿಕ ಮತ್ತು ಬ್ರಿಟನ್ ದೇಶ. ಭಾರತ ಸಂವಿಧಾನದಲ್ಲಿ ಎಷ್ಟು ವಿಧಿಗಳು ಇವೆ? ಎ ಮುನ್ನೂರ ತೊಂಬತ್ತೈದು, ಬಿ ಮುನ್ನೂರ ಐವತ್ತು, ಸಿ ನಾಲ್ಕುನೂರು, ಡಿ ನಾಲ್ಕುನೂರ ಇಪ್ಪತ್ತು. ಉತ್ತರ ಎ ಮುನ್ನೂರ ತೊಂಬತ್ತೈದು. ಭಾರತದಲ್ಲಿ ಪ್ರಧಾನಮಂತ್ರಿ ಆಯ್ಕೆಯಾಗುವವರು ಯಾರು? ಎ ರಾಷ್ಟ್ರಪತಿ, ಬಿ ರಾಜ್ಯಪಾಲರು, ಸಿ ಜನತೆ, ಡಿ ಲೋಕಸಭಾ ಸ ಅಧ್ಯಕ್ಷರು. ಉತ್ತರ ಎ ರಾಷ್ಟ್ರಪತಿಯವರು. ಲೋಕಸಭೆಯ ಅವಧಿ ಎಷ್ಟು? ಎ ನಾಲ್ಕು ವರ್ಷ, ಬಿ ಐದು ವರ್ಷ, ಸಿ ಆರು ವರ್ಷ, ಡಿ ಏಳು ವರ್ಷ. ಉತ್ತರ ಬಿ ಐದು ವರ್ಷ. ಮೂಲ ಕರ್ತವ್ಯಗಳು ಯಾವ ತಿದ್ದುಪಡಿಯಿಂದ ಸೇರಿಸಲ್ಪಟ್ಟಿವೆ? ಎ ನಲವತ್ತೆರಡನೇ ತಿದ್ದುಪಡಿ, ಬಿ ನಲವತ್ನಾಲ್ಕನೇ ತಿದ್ದುಪಡಿ, ಸಿ ಐವತ್ತೆರಡನೇ ತಿದ್ದುಪಡಿ, ಡಿ ನಲವತ್ತೊಂದನೇ ತಿದ್ದುಪಡಿ.
ಉತ್ತರ ಎ ನಲವತ್ತೆರಡನೇ ತಿದ್ದುಪಡಿ. ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರು? A Rajendra Prasad, B B R Ambedkar, C Nehru ಅವರು, ಡಿ ಗಾಂಧೀಜಿ. ಉತ್ತರ ಎ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು. ಭಾರತದ ಸಂವಿಧಾನ ಯಾವ ರೀತಿಯ ಸರ್ಕಾರವನ್ನು ನೀಡಿದೆ? ಎ ರಾಜತಂತ್ರ, ಬಿ ಗಣರಾಜ್ಯ, ಸಿ ಧರ್ಮಶಾಹಿ, ಡಿ ಗಣತಂತ್ರ. ಉತ್ತರ ಬಿ ಗಣರಾಜ್ಯ. ಭಾರತದಲ್ಲಿ ರಾಷ್ಟ್ರಪತಿ ಆಯ್ಕೆಯಾಗುವ ಅವಧಿ ಎಷ್ಟು? ಎ ನಾಲ್ಕು ವರ್ಷ, ಬಿ ಐದು ವರ್ಷ, ಸಿ ಆರು ವರ್ಷ, ಡಿ ಏಳು ವರ್ಷ. ಉತ್ತರ ಬಿ ಐದು ವರ್ಷ. ಭಾರತದಲ್ಲಿ ರಾಜ್ಯದ ಮುಖ್ಯಸ್ಥರು ಯಾರು? ಎ ಮುಖ್ಯಮಂತ್ರಿ, ಬಿ ರಾಜ್ಯಪಾಲರು, ಸಿ ಸಚಿವ ಮಂಡಳಿ, ಡಿ ವಿಧಾನಸಭಾಧ್ಯಕ್ಷರು. ಉತ್ತರ ಬಿ ರಾಜ್ಯಪಾಲರು. ಭಾರತ ಸಂವಿಧಾನವನ್ನು ಯಾವ ದಿನ ಜಾರಿಗೆ ತಂದರು? ಎ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು, ಬಿ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು, ಸಿ ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ನಲವತ್ತೆಂಟು, ಡಿ ನವೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಉತ್ತರ ಬಿ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಭಾರತದಲ್ಲಿ ಸಂವಿಧಾನವನ್ನು ರಚಿಸಿದವರು ಯಾರು? A Mahatma Gandhiji, B doctor B R Ambedkar, C Rajendra Prasad, D Jawaharlal Nehru ಅವರು.
ಉತ್ತರ ಬಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸಂವಿಧಾನ ತಿದ್ದುಪಡಿ ವಿಧಿ ಯಾವುದು? ಎ ವಿಧಿ ಮುನ್ನೂರ ಐವತ್ತೆರಡು, ಬಿ ವಿಧಿ ಮುನ್ನೂರ ಅರವತ್ತೆಂಟು, ಸಿ ವಿಧಿ ಮುನ್ನೂರ ಎಪ್ಪತ್ತು, ಡಿ ವಿಧಿ ಮುನ್ನೂರ ಐವತ್ತೆಂಟು. ಉತ್ತರ ಬಿ ಆರ್ಟಿಕಲ್ ಮುನ್ನೂರ ಅರವತ್ತೆಂಟು. ಭಾರತೀಯ ಸಂವಿಧಾನವು ಯಾವ ದೇಶದ ಮಾದರಿಯಾಗಿದೆ? A Britain, B America, C Ireland, D ಮೇಲಿನ ಎಲ್ಲವೂ. ಉತ್ತರ ಡಿ ಮೇಲಿನ ಎಲ್ಲವೂ. ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆಯನ್ನು ಮಿನಿ ಸಂವಿಧಾನ ಎಂದು ಕರೆಯುವ ಕಾರಣ? ಎ ಹೆಚ್ಚಿನ ತಿದ್ದುಪಡಿ ಒಳಗೊಂಡಿತ್ತು, ಬಿ ಸಂವಿಧಾನದ ರಚನೆ ಬದಲಾಯಿಸಿತು, ಸಿ ರಾಜ್ಯದ ಅಧಿಕಾರ ವಿಸ್ತಾರವಾಯಿತು, ಡಿ ಮೇಲಿನ ಎಲ್ಲವೂ. ಉತ್ತರ ಡಿ ಮೇಲಿನ ಎಲ್ಲವೂ. ಸಂವಿಧಾನದ ಪ್ರಸ್ತಾವನೆಯು ಯಾವ ದೇಶದಿಂದ ಪ್ರೇರಿತವಾಗಿದೆ? A America, B France, C Britain, D Russia. ಉತ್ತರ ಬಿ ಫ್ರಾನ್ಸ್ ದೇಶ. ಭಾರತೀಯ ಸಂವಿಧಾನದ ಅತ್ಯುನ್ನತ ನ್ಯಾಯಾಲಯ ಯಾವುದು? A high court, B supreme court, C Lok Sabha, D ಸಂಸತ್.
ಉತ್ತರ ಬಿ ಸುಪ್ರೀಂ ಕೋರ್ಟ್. ಸಂವಿಧಾನದ ಯಾವ ವಿಧಿಯು ಸಮಾನತೆಯ ಹಕ್ಕನ್ನು ನೀಡುತ್ತದೆ? ಎ ಆರ್ಟಿಕಲ್ ಹನ್ನೆರಡು, ಬಿ ಆರ್ಟಿಕಲ್ ಹದಿನಾಲ್ಕು, ಸಿ ಆರ್ಟಿಕಲ್ ಹದಿನಾರು, ಡಿ ಆರ್ಟಿಕಲ್ ಇಪ್ಪತ್ತು. ಉತ್ತರ ಬಿ ಆರ್ಟಿಕಲ್ ಹದಿನಾಲ್ಕು. ರಾಜ್ಯದ ಮಾರ್ಗದರ್ಶಕ ತತ್ವಗಳು ಯಾವ ಭಾಗದಲ್ಲಿದೆ? ಎ ಭಾಗ ನಾಲ್ಕು, ಬಿ ಭಾಗ ಎರಡು, ಸಿ ಭಾಗ ಐದು, ಡಿ ಭಾಗ ಏಳು. ಉತ್ತರ ಎ ಭಾಗ ನಾಲ್ಕರಲ್ಲಿ.